ಚಿನ್ನ ಪ್ರಿಯರಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸತತವಾಗಿ ಇಳಿಕೆ ಆಗ್ತಾನೆ ಇದೆ ಚಿನ್ನದ ದರ. ವಿಡಿಯೋನ ಬೇಗನೆ ಲೈಕ್ ಮಾಡಿ. ನೀವು ಕೂಡ ಚಿನ್ನ ಪ್ರಿಯರಾಗಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಗೆಳೆಯರೆ, ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರೋದ್ರಿಂದ ಚಿನ್ನ ಪ್ರಿಯರಿಗೆ ಇದು ಬಂಪರ್ ಗುಡ್ ನ್ಯೂಸ್. ಗೆಳೆಯರೆ, 22 ಕ್ಯಾರೆಟ್ ಚಿನ್ನ ಎಷ್ಟು, 24 ಕ್ಯಾರೆಟ್ ಚಿನ್ನ ಎಷ್ಟು, 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಎಷ್ಟು, ಎಷ್ಟು ಇಳಿಕೆ ಆಗಿದೆ, ಎಲ್ಲ ಮಾಹಿತಿ ಕೂಡ ನೋಡ್ತಾ ಹೋಗೋಣ. ದಯವಿಟ್ಟು ಲೈಕ್ ಮಾಡೋದರ ಮೂಲಕ ಮತ್ತು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಗೆಳೆಯರೆ ಬನ್ನಿ, ಮೊದಲಿಗೆ ಹೇಳೋದಾದರೆ ಚಿನ್ನ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್. 76,000 ರೂಪಾಯಿ ಇದ್ದ 18 ಕ್ಯಾರೆಟ್ ಚಿನ್ನದ ದರ ಈಗ 74,210 ರೂಪಾಯಿ ಆಗಿದೆ. ಅಂದರೆ 1,800 ರೂಪಾಯಿಯಷ್ಟು ಇಳಿಕೆ ಆಗಿದೆ. ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸತತವಾಗಿ 100 ರೂಪಾಯಿ ಇಳಿಕೆ ಆಯಿತು, 500 ರೂಪಾಯಿ ಇಳಿಕೆ ಆಯಿತು, 800 ರೂಪಾಯಿ ಇಳಿಕೆ ಆಯಿತು. ಬರೋಬ್ಬರಿ ಈಗ ಹೇಳೋದಾದರೆ 1800 ರೂಪಾಯಿ ಇಳಿಕೆ ಆಗಿದೆ. 1,800 ರೂಪಾಯಿ ಇಳಿಕೆ ಆಗೋದ್ರ ಮೂಲಕ ಈಗ 18 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ 74,210 ರೂಪಾಯಿ ಆಗಿದೆ ಆಭರಣ. ಅದೇ ರೀತಿ ನೀವೇನಾದರೂ 22 ಕ್ಯಾರೆಟ್, 22 ಕ್ಯಾರೆಟ್ ಚಿನ್ನ ಖರೀದಿ ಮಾಡ್ತೀರಾ ಅಂದರೆ 9,070 ರೂಪಾಯಿ 1 ಗ್ರಾಮ್ಗೆ. ಹೌದು, 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ ಜೂನ್ 26ರಂದು 9,070 ರೂಪಾಯಿ ಇದೆ. 10 ಗ್ರಾಮ್ಗೆ ನೀವು ಕ್ಯಾಲ್ಕುಲೇಷನ್ ಮಾಡಿದರೆ 90,700 ರೂಪಾಯಿ ಆಗುತ್ತೆ. ಗರಿಷ್ಠ 92,350 ರೂಪಾಯಿ ಇದ್ದದ್ದು ಈಗ 90,700 ರೂಪಾಯಿ ಆಗಿದೆ. ಈ ಮೂಲಕ 1,700 ರೂಪಾಯಿ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಇನ್ನೂ ಇಳಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನವೂ ಕೂಡ 98,950 ರೂಪಾಯಿ ಆಗಿದೆ. 1 ಲಕ್ಷ ರೂಪಾಯಿ ಗಡಿ ದಾಟಿದ್ದ 24 ಕ್ಯಾರೆಟ್ ಚಿನ್ನ ದಿಢೀರನೆ ಇಳಿಕೆ ಆಗಿದ್ದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ 98,950 ರೂಪಾಯಿ 10 ಗ್ರಾಮ್ಗೆ, ಅಂದರೆ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನ 9,895 ರೂಪಾಯಿ ಆಗಿದೆ ಅಂತ ಹೇಳಲಾಗಿದೆ. ಹೀಗಾಗಿ ಇದು ಚಿನ್ನ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್. 1,01,500 ರೂಪಾಯಿಯಷ್ಟು ಬಂಗಾರದ ದರದಲ್ಲಿ ಏರಿಕೆ ಆಗಿತ್ತು. ಈಗ 1 ಲಕ್ಷದ ಒಳಗಡೆ ಬಂದಿರೋದು. ಸತತವಾಗಿ ಇಳಿಕೆ ಆಗ್ತಾನೆ ಇದೆ. 1,470 ರೂಪಾಯಿ ಇಳಿಕೆ ಆಯಿತು, 270 ರೂಪಾಯಿ ಇಳಿಕೆ ಆಯಿತು, 60 ರೂಪಾಯಿ ಗ್ರಾಮ್ ಮೇಲೆ ಇಳಿಕೆ ಆದರೆ 600 ರೂಪಾಯಿ 10 ಗ್ರಾಮ್ ಮೇಲೆ ಇಳಿಕೆ ಆಯಿತು, 1,000 ರೂಪಾಯಿ ಇಳಿಕೆ ಆಯಿತು. ಇದೇ ರೀತಿ 1 ಲಕ್ಷ ರೂಪಾಯಿ ದಾಟಿದ್ದ ಚಿನ್ನ ಈಗ 98,950 ರೂಪಾಯಿಗೆ ಬಂದಿದೆ. ಕ್ರಮೇಣವಾಗಿ ಗ್ರಾಫ್ ನೋಡಿದರೆ ಇಳಿಕೆ ಆಗ್ತಾನೆ ಇದೆ. ಗೋಲ್ಡ್ ಪ್ರೈಸ್ ಏನಿದೆ ನೋಡಿ, ಏರಿಕೆ ಇಳಿಕೆ ಆಗ್ತಾನೆ ಇದೆ. ಆದರೆ ಕಳೆದ ಒಂದು ವಾರದಿಂದ ಯುದ್ಧ ನಿಂತ ಮೇಲೆ ಈ ಒಂದು ಬಂಗಾರದ ದರದಲ್ಲಿ ಇಳಿಕೆ ನಾವು ಕಾಣ್ತಾ ಇದ್ದೀವಿ. ಒಂದು ಗುಡ್ ನ್ಯೂಸ್. ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ.